ಹಲೋ ಎವ್ರಿವನ್, ನಮಸ್ಕಾರ ಎಲ್ರಿಗೂ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಏನಪ್ಪಾ ಅಂತಂದ್ರೆ, ಈ ನಮ್ಮ ಗೃಹಲಕ್ಷ್ಮಿ ಹಣ ಯಾರೆಲ್ಲ ತಗೊಳ್ತಾ ಇದ್ರಿ ಅಲ್ವಾ, ಅವ್ರಿಗೆ ಮತ್ತೆ ಹಾಗೆ ನಮ್ಮ ರೈತರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಏನು ಅಂತ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರಲ್ವಾ, ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರು ಸಬ್ಸ್ಕ್ರೈಬ್ ಆಗಿರಲ್ವಾ ಅವರೆಲ್ಲ thank you so much. ಹಾಗೇನೆ ವಿಡಿಯೋನ ಏನು ಸ್ಕಿಪ್ ಮಾಡದೆ ಫ್ರಮ್ ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ಕಂಪ್ಲೀಟಾಗಿ ನೋಡಿ. ಯಾಕೆ ಅಂದರೆ ಇನ್ಫಾರ್ಮೇಷನ್ ಕಂಪ್ಲೀಟಾಗಿ ಗೊತ್ತಾಗುತ್ತೆ, ಇಲ್ಲಾಂದರೆ ಅರ್ಧಂಬರ್ಧ ತಿಳ್ಕೊಂಡು ಸುಮ್ಮನೆ ಡೌಟ್ಗಳು ಕ್ರಿಯೇಟ್ ಆಗುತ್ತೆ. ಸೊ ಹಾಗಾಗಿ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ. ವಿಡಿಯೋ ಬಂದು 17 ಮತ್ತು 18ನೇ ಕಂತಿಂದು ಗೃಹಲಕ್ಷ್ಮಿ ಹಣ ಯಾರಿಗೆಲ್ಲ ಬಂದಿಲ್ಲ ಅಲ್ವಾ, ಅವ್ರಿಗಾಗಿರುತ್ತೆ. ಹಾಗೇನೆ ಇದೇ ವಿಡಿಯೋದಲ್ಲಿ ನಮ್ಮ ರೈತರಿಗೊಂದು ಭರ್ಜರಿ ಗುಡ್ ನ್ಯೂಸ್ ಕೊಟ್ಟಿದೆ ನಮ್ಮ ಸ್ಟೇಟ್ ಗೌರ್ಮೆಂಟು, ಅದು ಸಹ ಏನು ಅಂತ ನೋಡೋಣ ಬನ್ನಿ. ಸೊ ಮೊದಲಿಗೆ ಗೃಹಲಕ್ಷ್ಮಿ ಹಣ 17 ಮತ್ತೆ 18ನೇ ಕಂತಿನ ಯಾರಿಗೆಲ್ಲ ಬಂದಿಲ್ಲ ಅಲ್ವಾ, ಅದ್ರ ಬಗ್ಗೆ ಚರ್ಚೆ ಮಾಡೋಣ. ಅದಾದ ನಂತರ ರೈತರಿಗೆ ಏನು ಗುಡ್ ನ್ಯೂಸ್ ಇದೆ ಅಂತ ನೋಡೋಣ ಬನ್ನಿ. ಸೊ ಗೃಹಲಕ್ಷ್ಮಿದು 17 ಮತ್ತೆ 18ನೇ ಕಂತಿನ ಹಣ ಯಾರಿಗೆಲ್ಲ ಬಂದಿಲ್ಲ ಮತ್ತೆ ಯಾವಾಗ ಬಿಡುಗಡೆ ಆಗಿದೆ, ಯಾವಾಗ ಬರುತ್ತೆ ಪ್ರತಿಯೊಬ್ಬರಿಗೂ ಅನ್ನೋದನ್ನ ನೀವು ಕೇಳೋದಾದ್ರೆ, ಆಲ್ರೆಡಿ ಮಾರ್ಚ್ 30ನೇ ತಾರೀಕಿನ ಗೃಹಲಕ್ಷ್ಮಿ ಹಣ ಬಿಡುಗಡೆ ಮಾಡಿದೀವಿ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಸ್ಪಷ್ಟನೆ ಕೊಟ್ಟಿದ್ದಾರೆ. ಮಾರ್ಚ್ 30ನೇ ತಾರೀಕು ಸಂಡೇ ಅಲ್ವಾ, ಸಂಡೇ ಬರುತ್ತಾ ಹಣ ಅನ್ನೋದು ನಿಮ್ಗೆ ಡೌಟ್ ಆದ್ರೆ ಖಂಡಿತ ಬರುತ್ತೆ. ಯಾಕೆ ಅಂದ್ರೆ ಗೃಹಲಕ್ಷ್ಮಿ ಹಣ ಬಂದು DBT ಮುಖಾಂತರ ಪ್ರತಿಯೊಬ್ಬರ ಅಕೌಂಟಿಗೂ ವರ್ಗಾವಣೆ ಮಾಡೋದ್ರಿಂದ ಯಾವುದೇ ರೀತಿ ಡೌಟ್ ಇಲ್ಲದೆ ಸಂಡೇ ಆಗಿರ್ಬೋದು ಅಥವಾ ರಜಾ ದಿನ ಆಗಿರ್ಬೋದು, ಏನೇ ಇದ್ರೂ ಬಂದೇ ಬರುತ್ತೆ. ಯಾರಿಗೆಲ್ಲ 17ನೇ ಕಂತಿನ ಹಣ ಇನ್ನೂ ಬಂದಿಲ್ಲ ಅವ್ರಿಗೆ ಮೊದಲಿಗೆ 17ನೇ ಕಂತಿನ ಹಣ ಬಂದು ಡೆಪಾಸಿಟ್ ಆಗುತ್ತೆ. ಅದಾದ ನಂತರ ನಿಮ್ಗೆ 18ನೇ ಕಂತಿನ ಹಣ ಬರುತ್ತೆ. ಅಂದ್ರೆ ಇವಾಗ ಮಾರ್ಚ್ 30ನೇ ತಾರೀಕು ನಿಮ್ಗೆ 2000 ಏನ್ ಬಂದು ಡೆಪಾಸಿಟ್ ಆಗುತ್ತೆ ಅಲ್ವಾ, ಅದು ನಿಮ್ಗೆ 17ನೇ ಕಂತಿಂದಾಗಿರುತ್ತೆ. ಅದಾದ ನೆಕ್ಸ್ಟ್ 2 ಡೇಸ್ ಅಥವಾ 1 ಡೇಗೆ ನಿಮ್ಗೆ ಮತ್ತೆ ಅಕೌಂಟ್ಗೆ 2000 ಹಣ ಏನಿರುತ್ತೆ ಅಲ್ವಾ, ಅದು ಬಂದು ಡೆಪಾಸಿಟ್ ಆಗುತ್ತೆ. ಸೊ ಎಲ್ರಿಗೂ 17 ಮತ್ತೆ 18ನೇ ಕಂತಿನ ಹಣ ಬಂದಿದೆ. ಹಾಗೆ ಖುಷಿಯಾಗಿ ಯುಗಾದಿ ಹಬ್ಬ ಮತ್ತೆ ರಂಜಾನ್ ಹಬ್ಬ ಸೆಲೆಬ್ರೇಟ್ ಮಾಡಿದೀರಾ ಅಂತ ಅನ್ಕೊಂಡಿದೀನಿ. ಹಾಗೆ ಯಾರಿಗೆಲ್ಲ ಬಂದಿಲ್ಲ ಅಲ್ವಾ, ನೀವು ಯಾರು ಅಷ್ಟೊಂದು ಯೋಚನೆ ಮಾಡ್ಕೊಂಡು ಬೇಜಾರು ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಿಮಗೂ ಸಹ 17 ಮತ್ತೆ 18ನೇ ಕಂತಿನ ಹಣ ಡೆಫಿನೆಟ್ಲಿ ನಿಮ್ಮ ಅಕೌಂಟಿಗೆ ಬಂದು ಡೆಪಾಸಿಟ್ ಆಗುತ್ತೆ. ಜೊತೆಗೆ ಇನ್ನೊಂದು ಗುಡ್ ನ್ಯೂಸ್ ಸಹ ಹೇಳ್ತೀನಿ. ಏನು ಅಂತಂದ್ರೆ, ಕೆಲವರೆಲ್ಲ ರೇಷನ್ ಕಾರ್ಡ್ ಅಂದ್ರೆ BPL card ಯಾರಿಗೆಲ್ಲ ಇರ್ಲಿಲ್ಲ ಅಲ್ವಾ, ಅವರು BPL card ಮಾಡಿಸ್ಕೊಂಡು ಹೊಸದಾಗಿ ಗೃಹಲಕ್ಷ್ಮಿ ಯೋಜನೆಗೆ ಅಪ್ಲೈ ಮಾಡ್ಬೋದಾ ಅನ್ನೋದ್ರ ಬಗ್ಗೆ. ಸೊ ಹಾಗೇನೆ ಯಾರೆಲ್ಲ ಅಪ್ಲೈ ಮಾಡಿದ್ರೆ ಅಲ್ವಾ, ಅವರಿಗೆ ಹಣ ಬರುತ್ತಾ ಅಥವಾ ಹಾಗೆ ಜೊತೆಗೆ ಅನ್ನಭಾಗ್ಯ ಹಣ ಸಹ ಬರುತ್ತಾ ಅಂತ. ಸೊ ಡೆಫಿನೆಟ್ಲಿ ಅನ್ನಭಾಗ್ಯ ಹಾಗೆ ಗೃಹಲಕ್ಷ್ಮಿ ಹಣ ಎರಡೂ ಬರುತ್ತೆ. ಸೊ ಕೆಲವ್ರಿಗೆಲ್ಲ ಅನ್ನಭಾಗ್ಯ ಹಣ ಅಂದ್ರೆ ಒಬ್ರಿಗೆ 170 ರುಪೀಸ್ ಏನ್ ಅಕೌಂಟಿಗೆ ಬರ್ತಾ ಇತ್ತು ಅಲ್ವಾ, ಅದು ಕೆಲವರಿಗೆಲ್ಲ ಬಂದಿದೆ. ಹಾಗೇನೆ ಗೃಹಲಕ್ಷ್ಮಿ ಹಣ ಸಹ ಬರುತ್ತೆ. ಅವ್ರಿಗೆಲ್ಲ ಬಂದಿದೆ, ನನ್ಗಿನ್ನೂ ಬಂದಿಲ್ಲ ಅಲ್ಲಪ್ಪ, ಇನ್ನು ನನಗೆ ಬರುತ್ತೋ ಬರಲ್ವೋ ಅನ್ನೋ ನೀವೊಂದು ಆಬ್ವಿಯಸ್ಲಿ ಅದಾಗುತ್ತೆ, ಎಲ್ರಿಗೂ ಬರ್ತಾ ಇರುವಾಗ ನನಗಿನ್ನೂ ಬಂದಿಲ್ವಲ್ಲ ಅನ್ನೋ ಒಂದು ಫೀಲ್ ಆಗ್ತಾ ಇರುತ್ತೆ. ಸೊ ವೆಯ್ಟ್ ಮಾಡಿ, ನಿಮಗೂ ಬರುತ್ತೆ. ಅನ್ನಭಾಗ್ಯ ಹಣ 170 ರೂಪಾಯಿ ಏನ್ ಬರ್ತಾ, ಒಬ್ರಿಗೆ 170 ರೂಪಾಯಿ ಏನ್ ಬರ್ತಾ ಇದೆ ಅಲ್ವಾ, ಸೊ ಅದು ಬರ್ತಾ ಇದೆ ಅಂತಂದ್ರೆ ಗೃಹಲಕ್ಷ್ಮಿ ಹಣ ಸಹ ಆಬ್ವಿಯಸ್ಲಿ ನಿಮಗೂ ಬರುತ್ತೆ. ಸೊ ಸ್ವಲ್ಪ ವೆಯ್ಟ್ ಮಾಡಿ, ಒಟ್ಟಿಗೆ ಬಂದ್ರು ಬರ್ಬೋದು. ಅಥವಾ ಇವಾಗ ಏನು 17, 18ನೇ ಕಂತು ನಡೀತಾ ಇದೆ ಅಲ್ವಾ, ಸೊ ಅದರಿಂದ ಸ್ಟಾರ್ಟ್ ಆಗಿ ಬಂದ್ರು ಬರ್ಬೋದು. ಸೊ ಸ್ವಲ್ಪ ತಾಳ್ಮೆಯಿಂದ ನೀವು ವೆಯ್ಟ್ ಮಾಡಿ, ನೀವು ಎಲ್ಲರ ತರ ಗೃಹಲಕ್ಷ್ಮಿ ಹಣ ತಗೊಳ್ಬೋದು. ಸೊ ನೆಕ್ಸ್ಟ್ ಬಂದು ರೈತರಿಗೆ ಗುಡ್ ನ್ಯೂಸ್ ಅಂತ ಅವಾಗ್ಲೇ ಹೇಳಿದೆ. ಏನಪ್ಪಾ ರೈತರಿಗೆ ಗುಡ್ ನ್ಯೂಸ್ ಅಂತ ನೀವು ಕೇಳೋದಾದ್ರೆ, ಸ್ಟೇಟ್ ಗೌರ್ಮೆಂಟ್ 1 ಲೀಟರ್ ಹಾಲಿಗೆ 4 ರೂಪಾಯಿ ದರ ಜಾಸ್ತಿ ಮಾಡಿದ್ದಾರೆ. ಇದೊಂಥರ ರೈತರಿಗೆ ಗುಡ್ ನ್ಯೂಸ್, ಮಿಡಲ್ ಕ್ಲಾಸ್ ಜನಕ್ಕೆ ಬ್ಯಾಡ್ ನ್ಯೂಸ್ ಅಂತ ಹೇಳ್ಬೋದು. ಯಾಕೆ ಹಿಂಗ್ ಹೇಳ್ತಾ ಇದೀನಿ ಅಂತ ಅಂದ್ರೆ, ಟೌನ್ ಅಲ್ಲಿರೋರು ಪ್ರತಿಯೊಬ್ರು ಯಾರು ಏನ್ ಹಸ ಸಾಕೊಂಡು ಹಾಲ್ ಬಿಸ್ನೆಸ್ ಮಾಡೋದಿಲ್ಲ, ಅಂದ್ರೆ ಹಾಲು ಕರೆದು ಡೈರಿಗೆ ಹಾಕೋದು ಆ ಥರ ಬಿಸ್ನೆಸ್ ಮಾಡೋದಿಲ್ಲ, ಅವರು ಬೇರೆ ಫ್ಯಾಕ್ಟ್ರಿಗೆ ಹೋಗೋದು ಆ ಥರ ಎಲ್ಲ ಇರುತ್ತೆ. ಸೊ ಅಂಥವ್ರಿಗಿದು ಬ್ಯಾಡ್ ನ್ಯೂಸ್ ಅಂತ ಹೇಳ್ಬೋದು. ಯಾಕೆ ಅಂತ ಅಂದ್ರೆ ಅವರು ಪ್ರತಿ ತಿಂಗಳು ಪ್ರತಿಯೊಂದು ಖರ್ಚಿಗೆ ಇಷ್ಟಿಷ್ಟು ಹಣ ಅಂತ ಮೊದಲೇ ಪ್ಲಾನ್ ಮಾಡ್ಕೊಂಡು ಒಂಥರ ಬಜೆಟ್ ಪ್ಲಾನಿಂಗ್ ಅಲ್ಲಿ ಲೈಫ್ ಲೀಡ್ ಮಾಡ್ತಿರ್ತಾರೆ. ಅಂಥವ್ರಿಗೆ ಇವಾಗ ಈಗ ಎಕ್ಸಾಂಪಲ್ ಮೊನ್ನೆ ಒಂದು 2 ಮಂತ್ಸ್ ಬ್ಯಾಕ್ 2 ರೂಪಾಯಿ ಜಾಸ್ತಿ ಮಾಡಿದ್ರು, ಇವಾಗಲೇ 4 ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಬರೀ ಹಾಲಿಗೆ ಒಂದಕ್ಕೆ ಜಾಸ್ತಿ ಮಾಡಿದ್ರೆ ಏನೂ ಸಮಸ್ಯೆ ಆಗ್ತಾ ಇರಲಿಲ್ಲ, ಪ್ರತಿಯೊಂದಕ್ಕೂ ರೇಟ್ ಜಾಸ್ತಿ ಆಗ್ತಾನೆ ಇದೆ. ಕರೆಂಟ್ ಬಿಲ್ ಆಗಿರ್ಬೋದು ಅಥವಾ ಬಸ್ ಚಾರ್ಜ್ ಆಗಿರ್ಬೋದು, ಬೇರೆ ಗ್ರಾಸರೀಸ್ ಬಿಲ್ ಆಗಿರ್ಬೋದು, ಹೀಗೆ ಪ್ರತಿಯೊಂದಕ್ಕೂ ರೇಟ್ ಜಾಸ್ತಿ ಆಗಿದೆ. ಹೀಗೆ ಪ್ರತಿಯೊಂದಕ್ಕೂ ರೇಟ್ ಜಾಸ್ತಿ ಮಾಡಿಬಿಟ್ಟು ಗೃಹಲಕ್ಷ್ಮಿ ಹಣ ಕೊಡ್ತೀವಿ ಅಥವಾ ಅನ್ನಭಾಗ್ಯ ಹಣ ಕೊಡ್ತೀವಿ ಅಂತ ಅಂದ್ರೆ ಅದು ಮಿಡಲ್ ಕ್ಲಾಸ್ ಜನಕ್ಕಾಗಿರ್ಬೋದು ಅಥವಾ ಬಡವರಿಗಾಗಿರ್ಬೋದು ಯಾವುದೇ ಥರದ ಉಪಯೋಗನೂ ಆಗೋದಿಲ್ಲ ಅನ್ನೋದು ನನ್ನ ಒಪಿನಿಯನ್ನು. ಪ್ರತಿಯೊಂದಕ್ಕೂ ರೇಟ್ ಜಾಸ್ತಿ ಮಾಡ್ಕೊಂಡು ಹೋದ್ರೆ ಈ ಮಿಡಲ್ ಕ್ಲಾಸ್ ಜನದ ಜೀವನಕ್ಕೆ ತುಂಬಾನೇ ಹೊಡೆತ ಬೀಳುತ್ತೆ ಅಂತಾನೆ ಹೇಳ್ಬೋದು. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. Thank you.